ಓಂ ಶ್ರೀ ಮಂಜುನಾಥಾಯ ನಮಃ. ವೇದಿಕೆ ಮೇಲಿರುವ ಡಾಕ್ಟರ್ ರೆಡ್ಡಿ ಅವರೇ ಮತ್ತು ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಪಶುವೈದ್ಯ ಮಿತ್ರರೇ, ಮಧ್ಯಾಹ್ನ ನಂತರ ಯಾವುದೇ ಒಂದು ಕಾರ್ಯಕ್ರಮ ಮಾಡಿದರೂ ಕೇಳಿಸೋದು ಭಾಳ ಕಷ್ಟ ಮತ್ತು ನಾವು ಹೆಚ್ಚಿನವರು ನಿವೃತ್ತರಾದವರು ಇದ್ದರೋದ್ರಿಂದ ಮಧ್ಯಾಹ್ನ ನಂತರ ಒಂದು ಅರ್ಧ ಗಂಟೆ ನಿದ್ದೆ ಅಂತೂ ನಮಗೆ ಬೇಕು. ಹಾಗಾಗಿ ನೀವೆಲ್ಲ ನಿದ್ದೆ ಮಾಡಿ, ಪರವಾಗಿಲ್ಲ, ನಾನು ಸ್ವಲ್ಪ ಹೊತ್ತು ಮಾತಾಡ್ತೀನಿ. ಲೇಟಾಗಿ ಆಯ್ತಲ್ಲ, ಹಾಗಾಗಿ ಬೇಗ ಮುಗಿಸ್ತಾರೆ ಅಂತ ಅಂದ್ಕೊಂಡಿದ್ದೆ. 4 ಗಂಟೆ ತನಕ ಮಾತಾಡ್ಬೋದು ಅಂತ ಹೇಳಿದ್ದಾರೆ. ಹಾಗಾಗಿ ಸ್ವಲ್ಪ ಜಾಸ್ತಿ ಹೊತ್ತೇ ನಾನು ಮಾತಾಡಬೇಕಾಗುತ್ತೆ. ಸಾಹಿತ್ಯ ಸೃಷ್ಟಿಯಲ್ಲಿ ಗ್ರಾಮೀಣ ಬದುಕಿನ ಅರಿವು ಮತ್ತು ಅದರಿಂದ ಪಡಿಬೋದಂಥ ಸ್ಫೂರ್ತಿ ಬಗ್ಗೆ ಮಾತಾಡಿ ಅಂತ ಹೇಳಿದ್ದಾರೆ. ನಾನು ನಿಮ್ಮಲ್ಲಿ ಮೊದಲೇ ಅಡ್ಮಿಟ್ ಮಾಡ್ಕೊಂಡು ಬಿಡ್ತೀನಿ, ನಾನು ಸಾಹಿತಿ ಅಲ್ಲ. ಸಣ್ಣವನಾಗಿದ್ದಾಗ ಸಾಹಿತ್ಯ ಕೃತಿಗಳನ್ನು ಓದ್ತಾ ಇದ್ದೆ. ಈ ಒಬ್ಬ ಸಾಹಿತ್ಯ ಅರ್ಥದಲ್ಲಿ ನಾನು ಸಾಹಿತಿ ಅಲ್ಲ. ನನಗೇನನ್ಸುತ್ತೋ ಅದನ್ನು ನಾನು ಆಗಾಗ್ಗೆ ಬರೆದಿದ್ದೇನೆ. ನಾನು ಸಾಹಿತ್ಯಕ್ಕಿಂತ ಹೆಚ್ಚಾಗಿ ಸುತ್ತೋಲೆಗಳನ್ನು ಬರೆದಿದ್ದೇನೆ. ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯಲ್ಲಿ ನಾನು 2001ರಲ್ಲಿ ಕೆಲಸ ಪ್ರಾರಂಭಿಸಿದಾಗ ಅದೊಂದು ಸಣ್ಣ ಸಂಸ್ಥೆ ಆಗಿತ್ತು. ಕೈ ಭಾಷೆಯಿಂದ ಬಾಯಿ ಭಾಷೆಯಿಂದ ನಡೀತಾ ಇರ್ತಕ್ಕಂಥ ಸಂಸ್ಥೆ ಆಗಿತ್ತು. ಅದನ್ನು ಒಂದು ವೃತ್ತಿಪರವಾಗಿ ಸಂಸ್ಥೆಯಾಗಿ ಪರಿವರ್ತಿಸುವಲ್ಲಿ ನನ್ನ ಸುತ್ತೋಲೆಗಳು ಕೆಲಸ ಮಾಡಿವೆ. 23 ವರ್ಷದಲ್ಲಿ ಎಲ್ಲ ಸುತ್ತೋಲೆಗಳು ನನ್ನ ಸಿಗ್ನೇಚರಲ್ಲೇ ಹೋಗಿದೆ. ನಾನೇ ತಯಾರಿಸಿದ ಸುತ್ತೋಲೆಗಳು. ಆ ಸುತ್ತೋಲೆಗಳ ಒಟ್ಟು ಪುಟವನ್ನು ಲೆಕ್ಕ ಹಾಕಿದರೆ ಸುಮಾರು 10,000 ಪುಟ ಆಗಬಹುದು. ಸಾವಿರಾರು ವಿಷಯಗಳ ಕುರಿತಾಗಿರುವಂಥ ಸುತ್ತೋಲೆಗಳು. ಹಾಗಾಗಿ ಬಹುಶಃ ನಾನು ಅದರಲ್ಲಿ ಹೆಚ್ಚು, ಆದರೆ ನನ್ನ ಸುತ್ತೋಲೆಗಳು ಎಲ್ಲೂ ಕನ್ನಡದಲ್ಲಿದ್ದವು, ಎಲ್ಲವೂ ನನ್ನ ಕಾರ್ಯಕರ್ತರಿಗೆ ಅರ್ಥ ಆಗುವಾಗಿದ್ದು. ನನ್ನ ಕಾರ್ಯಕರ್ತರು ಯಾರಪ್ಪ ಅಂತಂದರೆ SLC pass, SLC fail, PUC pass, ತುಂಬ ಬುದ್ಧಿವಂತ ಅಂದರೆ ಡಿಗ್ರಿ ಹೋಲ್ಡರು, ಅವರು ನನ್ನ ಕಾರ್ಯಕರ್ತರು. ನನ್ನ ಹತ್ರ 45,000 ಜನ ಕಾರ್ಯಕರ್ತರಿದ್ದರು. ಅದರಲ್ಲಿ ಭಾಳ ದೊಡ್ಡ ದೊಡ್ಡ ಹುದ್ದೆಗಳನ್ನು ಆ ಕಾರ್ಯಕರ್ತರು ನಾನು ಸೇರಿಕೊಂಡಾಗ ಒಂದು ಸಣ್ಣ ಒಂದು ಗ್ರಾಮವನ್ನು ನೋಡ್ಕೊಳ್ತಿದ್ದಂಥವರು ನಾನು ರಿಟೈರ್ ಆಗಿ ಮೊನ್ನೆ ಮೇ 31ಕ್ಕೆ ರಿಟೈರ್ ಆಗುವಾಗ ಅದರಲ್ಲಿ ಹೆಚ್ಚಿನವರು ರೀಜನಲ್ ಡೈರೆಕ್ಟರ್ಗಳು. ಅಂದರೆ ಒಬ್ಬೊಬ್ಬ ರೀಜನಲ್ ಡೈರೆಕ್ಟರ್ ಸುಮಾರು ಪ್ರತಿ ಒಂದು ಏರಿಯಾದಲ್ಲಿ 3,000ದಿಂದ 4,000 ಕೋಟಿ ರೂಪಾಯಿನ ವ್ಯವಹಾರವನ್ನು ಔಟ್ಸ್ಟ್ಯಾಂಡಿಂಗನ್ನು ನೋಡ್ಕೊಳ್ತಾರೆ. ಆ ಮಟ್ಟಕ್ಕೆ ಅವರು ಬೆಳೆದರು. ಅದಕ್ಕೆ ಒಂದು ದೊಡ್ಡ ಕಾರಣ ಆ ಸುತ್ತೋಲೆ ಅಂತ ನಾನು ಗ್ರಹಿಸ್ಕೊಳ್ತೇನೆ. ಆ ಸುತ್ತೋಲೆ ಶುದ್ಧ ಸರಳ ಕನ್ನಡದಲ್ಲಿದ್ದು ಅದು ಎಲ್ಲರಿಗೂ ಅರ್ಥ ಆಗುವಂತೆ ನಾನು ಸುತ್ತೋಲೆಗಳನ್ನು ಬರೆಯೋದ್ರಲ್ಲಿ ನಾನು ತುಂಬ ಅದಕ್ಕೆ ಹೆಚ್ಚು ಸಂತೋಷಪಟ್ಟಿದ್ದೇನೆ. ಮತ್ತು ಆಗಿಂದಾಗಿ ಅವಕಾಶ ಸಿಕ್ಕಾಗ ನಾನು ಲೇಖನಗಳನ್ನು ಬರಿತಾ ಬಂದಿದ್ದೇನೆ. ಬಹುಶಃ ನಾನು ತುಂಬ ಸಂತೋಷ ಪಡುವಂಥ ಒಂದು ಪುಸ್ತಕ ಅಂತಂದರೆ ಮಿಶ್ರತಳಿಗಳ ಸಾಕಣೆಗೊಂದು ಮಾದರಿ. ಅದಕ್ಕೆ ಮೊದಲು ಸ್ವಉದ್ಯೋಗವಾಗಿ ಹೈನುಗಾರಿಕೆ ಅಂತ ಒಂದು ಪುಸ್ತಕ ಸಣ್ಣದು ಬರೆದಿದ್ದೆ. ಆನಂತರ ಅದನ್ನು ಪುಸ್ತಕವಾಗಿ ಪರಿವರ್ತನೆ ಮಾಡಿದೆ. 1990ನೇ ಇಸ್ವಿಯಲ್ಲಿ ಪ್ರಕಟವಾದಂಥ ಈ ಪುಸ್ತಕ ಇವತ್ತು ಸುಮಾರು 16 ಆವೃತ್ತಿಗಳನ್ನು ಹೋಗಿದೆ. ಸುಮಾರು 25,000 30,000 ಕಾಪಿಗಳಿಗೂ ಜಾಸ್ತಿ ಈ ಪುಸ್ತಕ ಬಿಕ್ರಿಯಾಗಿದೆ. ಬಹುಶಃ ಹೈನುಗಾರರಿಗೆ ಒಂದು ಶಕ್ತಿಯನ್ನು ಕೊಟ್ಟಂತಹ, ಒಂದು ವಿಶ್ವಾಸವನ್ನು ಕೊಟ್ಟಂಥ ಪುಸ್ತಕ ಅದು ಅಂತ ನಾನು ಗ್ರಹಿಸ್ತೇನೆ. ಆ ನಂತರದಲ್ಲಿ ನಾನು ಬರೆದಂಥ ಪುಸ್ತಕಗಳು, ನಾನು ಅಮೆರಿಕಕ್ಕೆ ಹೋಗಿ ಬಂದಿದ್ದು ಕಥನ ಬರೆದೆ, ನನ್ನ ಪ್ರವಾಸ ಕಥನ ಇತ್ತು. ಆ ನಂತರ ಧರ್ಮಸ್ಥಳದ 50 ವರ್ಷಗಳ ಕಾಲ ಸೇವೆ ಸಲ್ಲಿಸಿದವ್ರ ಕುರಿತು ಧರ್ಮಸ್ಥಳ ರಥಿಕರು ಅಂತೇಳಿ ಒಂದು ಪುಸ್ತಕವನ್ನು ಬರೆದೆ. ಈ ಸಂದರ್ಭದಲ್ಲಿ ಅನೇಕ ಧರ್ಮಸ್ಥಳದಲ್ಲಿ ಏನು ಪುಸ್ತಕ ಬಿಡುಗಡೆ ಸಮಿತಿಗಳಿಗೆ ನಾನು ಕೆಲಸ ಮಾಡಿದ್ದೇನೆ. ಆನಂತರ ಇತ್ತೀಚೆಗೆ ಸ್ವಲ್ಪ ಆಧ್ಯಾತ್ಮ ಅಂತ ಹೇಳಲ್ಲ, ದೇವರ ಬಗ್ಗೆ ಸ್ವಲ್ಪ ಪರಿಚಯ ಮಾಡ್ಕೊಳ್ತಕ್ಕಂಥ ನವಜೀವನ ಪೂಜಾ ವಿಧಾನ ಅಂತ ಒಂದು ಪುಸ್ತಕ ಬರೆದಿದ್ದೇನೆ. ಹೀಗೆ ಒಂದಿಷ್ಟು ಪುಸ್ತಕಗಳನ್ನು ಬರೆದಿದ್ದೇನೆ, ಆಗಿಂದಾಗೆ ಲೇಖನಗಳನ್ನು ಬರೆದಿದ್ದೇನೆ. ಅದು ಸಾಹಿತ್ಯ ಅಂತ ನಾನು ಖಂಡಿತ ಹೇಳುವಂಥ ಧೈರ್ಯ ಮಾಡೋದಿಲ್ಲ. ಆದರೆ ನಾನು ನಿರಂತರ ಪ್ರಗತಿ ಎನ್ನುವಂಥ ಒಂದು ಪತ್ರಿಕೆಗೆ ಅದು ಪ್ರಾರಂಭದ ಮೊದಲ ಎಡಿಷನ್ನಿಂದ ಅದರ ಕಾನ್ಸೆಪ್ಟ್ ಮಾಡಿ ಅದರ ಚೌಕಟ್ಟನ್ನು ರೂಪಿಸಿ ನಾನು ಅದನ್ನು ಬೆಳೆಸೋದಕ್ಕೆ ಕೆಲಸ ಮಾಡಿದ್ದೇನೆ. ಅದರ ಪ್ರಥಮ ದಿನದಿಂದ ಮೊನ್ನೆಯವರೆಗೆ ನಾನು ಅದರ ಪ್ರಧಾನ ಸಂಪಾದಕನಾಗಿ ಕೆಲಸ ಮಾಡಿದ್ದೇನೆ. ಅದರಲ್ಲಿ ನಿರ್ದೇಶಕರ ನಿವೇದನೆ ಎನ್ನುವಂಥ ಸಹ ಪುಟ, ಅದು ನನ್ನ ಪುಟ ಆಗಿತ್ತು. ಅದರಲ್ಲಿ ನಾನು ಇಡೀ ಜಗತ್ತಿನಲ್ಲಿ ಯಾವೆಲ್ಲ ವಿಷಯಗಳ ಬಗ್ಗೆ, ಬಡವರ ಬಗ್ಗೆ, ಸಮಸ್ಯೆಯಲ್ಲಿದ್ದವರ ಬಗ್ಗೆ, ಮಹಿಳೆಯರ ಬಗ್ಗೆ, ಕೃಷಿಕರ ಬಗ್ಗೆ ಅನೇಕ ವಿಷಯಗಳನ್ನು ನಾನು ಚರ್ಚೆ ಮಾಡಿದ್ದೇನೆ. ಸುಮಾರು 20 ವರ್ಷಗಳಲ್ಲಿ ಸುಮಾರು 250 ಲೇಖನಗಳನ್ನು ನಿರ್ದೇಶಕರ ನಿವೇದನೆಯಲ್ಲಿ ಬರೆದಿದ್ದೇನೆ. ಮತ್ತು ನಿರಂತರ ಪ್ರಗತಿಯಲ್ಲಿ ಸುಮಾರು 50ಕ್ಕೂ ಹೆಚ್ಚಿನ ಮುಖಪುಟ ಲೇಖನಗಳನ್ನು ಕೂಡ ನಾನು ಬರೆದಿದ್ದೇನೆ. ಇವೆಲ್ಲವನ್ನು ಯಾಕಿಲ್ಲಿ ನಾನು ಹೇಳ್ತಾ ಇದ್ದೇನೆ ಅಂತಂದರೆ, ನಾನು ಸಾಹಿತಿ ಅಲ್ಲ. ಯಾಕೆಂದರೆ ಸಾಹಿತ್ಯದಲ್ಲಿ ಭಾವನೆಗಳಿಗೆ, ಮನಸ್ಸಿನ ಒಂದು ಚಿಂತನೆಗಳಿಗೆ ಅವಕಾಶ ಕೊಡ್ತಕ್ಕಂಥ ಕ್ಷೇತ್ರ. ಆದರೆ ನನ್ನ ಪ್ರಕಾರ ಸಾಹಿತ್ಯ ಇದನ್ನು ಹೊರತುಪಡಿಸಿ ಅಭಿವೃದ್ಧಿಗೆ, ಪ್ರಗತಿಗೆ, ಜನರ ಮನಸ್ಸನ್ನು ಪ್ರಗತಿಯತ್ತ ತೆಗೆದುಕೊಂಡು ಹೋಗುವಂಥ ಚಿಂತನೆಯನ್ನು ಮೂಡಿಸೋದಕ್ಕೆ ಕೂಡ ಇದು ಸಹಾಯ ಆಗಬಹುದು ಅಂತ ಒಂದು ಪ್ರಯತ್ನವನ್ನು ನಾನು ನನ್ನ 30 ವರ್ಷಗಳ ಅಥವಾ 35 ವರ್ಷಗಳ ಬರವಣಿಗೆ ಇತಿಹಾಸದಲ್ಲಿ ನಾನು ಮಾಡಿದ್ದೇನೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ನಿಮಗೆ ನಾನು ನನ್ನ ಲೇಖನಗಳ ಬಗ್ಗೆ ಒಂದು ಹೇಳೋದಕ್ಕೆ ಬಯಸ್ತೇನೆ. ನಾನು ಒಂದು ಬರೆದಂಥ ಲೇಖನ ಹಟ್ಟಿ ಕಟ್ಟಲು ಹೊರಟಿರ ಅಂಥೇಳಿ. ಆನಂತರ ಇವತ್ತು ಎಂಬ್ರಿಯೋ ಟ್ರಾನ್ಸ್ಫರ್ ಇದೆ, ಅದು ಭ್ರೂಣ ವರ್ಗಾವಣೆ ಹೇಗೆ ಏನು, 1991ನೇ ಇಸ್ವಿಯಲ್ಲಿ ನಾನು ಬರೆದಂಥ ಲೇಖನ. ಆ ಕಾಲದಿಂದಲೂ ಕೂಡ ಅಭಿವೃದ್ಧಿ ಪತ್ರಿಕಾ ಮಾಧ್ಯಮದ ಬಗ್ಗೆ, ಅಭಿವೃದ್ಧಿ ಲೇಖನಗಳ ಬಗ್ಗೆ ನಾನು ಕೆಲಸ ಮಾಡಿದ್ದೇನೆ. ಹಾಗಾಗಿ ಸಾಹಿತ್ಯ ಸೃಷ್ಟಿಯ ಬಗ್ಗೆ ಗ್ರಾಮ್ಯ ಬದುಕಿನ ಬಗ್ಗೆ ಮಾತನಾಡುವಾಗ ನಾನು ಅಭಿವೃದ್ಧಿ ಪರವಾಗಿಯೇ ಮಾತಾಡ್ತೇನೆ, ಆದ್ದರಿಂದ ನೀವು ಅದನ್ನು ಸಹಿಸ್ಕೊಳ್ಬೇಕು, ಕೇಳಬೇಕು ಅಂಥೇಳಿ ನಿಮ್ಮಲ್ಲಿ ವಿನಂತಿ ಮಾಡ್ಕೊಳ್ತೇನೆ. ಯಾಕೆಂದರೆ ಇವತ್ತು ಗ್ರಾಮೀಣ ಪ್ರದೇಶದ ಒಂದು ಪರಿಸ್ಥಿತಿ ಅತ್ಯಂತ ವಿಚಿತ್ರವಾಗಿದೆ ಅಂತ ನಾನು ಹೇಳೋದಕ್ಕೆ ಬಯಸ್ತೇನೆ. ಇವತ್ತಿಗೂ ಕೂಡ 54% ಶೇಕಡ ನಮ್ಮ ಜನಸಂಖ್ಯೆ ಕೃಷಿಯ ಮೇಲೆ ಅವಲಂಬಿತವಾಗಿದ್ದಾರೆ. ಇವತ್ತು ಸ್ವಾತಂತ್ರ್ಯ ಸಿಕ್ಕ 75 ವರ್ಷಗಳ ಬಳಿಕ ಮುಂದುವರೆದಂಥ ರಾಷ್ಟ್ರಗಳಲ್ಲಿ 1, 2, 3%ಗಳಿಗೆ ಸೀಮಿತವಾಗಿರ್ತಕ್ಕಂಥ ಕೃಷಿಯ ಮೇಲೆ ಅವಲಂಬಿತವಾಗಿರ್ತಕ್ಕಂಥ ಜನಸಂಖ್ಯೆ ಇರುವಲ್ಲಿ ನಾವಿವತ್ತು 54% ಜನ ಇನ್ನೂ ಅದ್ರ ಮೇಲೆ ಡಿಪೆಂಡ್ ಆಗಿದ್ದಾರೆ. ಇವಾಗ ಈ 54% ಜನ ಸೇರ್ಕೊಂಡು ಎಷ್ಟು ಉತ್ಪಾದನೆ ಮಾಡ್ತಾ ಇದ್ದಾರೆ ಅಂತ ಕೇಳಿದ್ರೆ ನಿಮಗೆ ಇನ್ನೊಂದು ಆಶ್ಚರ್ಯ ಕಾದಿದೆ. ನಮ್ಮ ದೇಶದ GDPಯ ಅಂದರೆ ಒಟ್ಟು ಉತ್ಪನ್ನದ 16% ಮಾತ್ರ ಕೃಷಿಯಿಂದ ಬರ್ತಾ ಇದೆ. ನಾವು ಕೃಷಿ ಬಗ್ಗೆ ಇಷ್ಟೊಂದು ಮಾತಾಡ್ತೀವಲ್ಲ, ಆದರೆ ಇವತ್ತು ನಮ್ಮ ದೇಶದ ಬೆಳವಣಿಗೆಗೆ ಕೃಷಿಯಿಂದ ದೊರೀತಾ ಇರತಕ್ಕಂಥ ಕಾರಣಕ್ಕೆ ಕೇವಲ 16% ಮಾತ್ರ. ಇನ್ನು 84%ಅಲ್ಲಿ ಸುಮಾರು 40% ಸರ್ವಿಸ್ ಸೆಕ್ಟರಿಂದ ಬರ್ತದೆ, ಉಳಿದದ್ದು ಇಂಡಸ್ಟ್ರಿಯಲ್ ಸೆಕ್ಟರಿಂದ ಬರ್ತದೆ, ಕೃಷಿಯಿಂದ ಬಹಳ ಕಡಿಮೆ ಇದೆ. ಆದರೆ ಇದ್ರ ಮೇಲೆ ಈ 16% ಆದಾಯದ ಮೇಲೆ 54% ಜನ ಡಿಪೆಂಡ್ ಆಗಿದ್ದಾರೆ. ನಾವು ಗ್ರಾಮೀಣ ಪ್ರದೇಶಗಳ ಬೆಳವಣಿಗೆಯನ್ನು ಮಾತನಾಡುವಾಗ, ಲೇಖನಗಳನ್ನು ಬರೆಯುವಾಗ ಈ ಒಂದು ಪ್ರಮುಖವಾದ ವಿಷಯವನ್ನು ಇಟ್ಟುಕೊಳ್ಳದೆ ಯಾವುದೋ ಒಂದು ಭಾವುಕತೆಯಿಂದ ಯಾವುದೋ ಒಂದು ಎಕ್ಸಾಂಪಲ್ ತೆಗೆದುಕೊಂಡು ಬರೀಲಿಕ್ಕೆ ಹೋಗ್ತೇವೆ. ಗ್ರಾಮೀಣ ಪ್ರದೇಶಗಳು ನಾಶ ಆಗ್ತಾ ಇದ್ದಾವೆ ಯಾಕೆ ಅಂತಂದರೆ ಅಲ್ಲಿ ಈ ವೃತ್ತಿ ಅಂದರೆ ಯಾವುದೇ ಒಂದು ಉದ್ಯೋಗವನ್ನು ಅಭಿವೃದ್ಧಿ ಮಾಡೋದಕ್ಕೆ ಅವಕಾಶಗಳು ಬಹಳ ಕಡಿಮೆ ಆಗ್ತಿದೆ. ಇದಕ್ಕೆ ಹಲವಾರು ಕಾರಣಗಳಿದೆ, ಒಂದಷ್ಟು ಮಾತ್ರ ನಿಮಗೆ ಹೇಳೋದಕ್ಕೆ ಬಯಸ್ತೇನೆ. ಬಹಳ ದೊಡ್ಡ ಕಾರಣ ನಮ್ಮ ಕೃಷಿಕರೇ ಅದಕ್ಕೆ ಬಹಳ ದೊಡ್ಡ ಕಾರಣ. ನಮ್ಮ ಕೃಷಿಯಲ್ಲಿರ್ತಕ್ಕಂಥ ಅಂದರೆ ನಮ್ಮಲ್ಲಿ ಯಜಮಾನ ಪದ್ಧತಿ ಇರೋದ್ರಿಂದ, ಅದರಲ್ಲಿಯೂ ಪುರುಷ ಪ್ರಧಾನ ಈ ಪದ್ಧತಿಯಲ್ಲಿ ಕೃಷಿಯನ್ನು ನೋಡಿಕೊಳ್ತಾ ಇರ್ತಕ್ಕಂಥ ಯಜಮಾನ ತನ್ನ ಮಕ್ಕಳಿಗೆ ತನ್ನ ಕೃಷಿಯ ಜವಾಬ್ದಾರಿಗಳನ್ನು ಹಸ್ತಾಂತರಿಸದೇ ಇರೋದ್ರಿಂದ ಇವತ್ತು ದೊಡ್ಡ ಒಂದು ಸಂಕಟವನ್ನು ಕೃಷಿ ಕ್ಷೇತ್ರ ಎದುರಿಸ್ತಾ ಇದೆ. There is no innovation. ಯಾವುದೇ ರೀತಿಯ ವಿನೂತನತೆ ಕೃಷಿ ಕ್ಷೇತ್ರದಲ್ಲಿ ಇಲ್ಲದೆ ಇರಲಿಕ್ಕೆ ಕಾರಣ ನಮ್ಮ ಹಿರಿಯ ತಲೆಮಾರಿನ ನನ್ನಂಥ ವ್ಯಕ್ತಿಗಳು ಕೃಷಿಯ ಬೀಗದ ಕೈಯನ್ನು ಇಟ್ಕೊಂಡಿರೋದು. ಯುವಕರಿಗೆ, ಯುವತಿಯರಿಗೆ ಕೃಷಿಯ ಜವಾಬ್ದಾರಿಯನ್ನು ಎಲ್ಲಿವರೆಗೆ ನಾವು ಕೊಡೋದಿಲ್ವೋ ಅಲ್ಲಿವರೆಗೆ ಗ್ರಾಮೀಣ ಪ್ರದೇಶದಲ್ಲಿ ಅಸಹನೀಯವಾದಂಥ ಬದುಕು ಮುಂದುವರಿಯುತ್ತೆ ಅಂತ ನನ್ನ ಅಭಿಪ್ರಾಯ ಪಡ್ತೇನೆ. ಯಾಕೆಂದರೆ ಇವತ್ತು ಟೆಕ್ನಾಲಜಿ ಎಷ್ಟು ಮುಂದೆ ಹೋಗಿದೆ. ಇವತ್ತು ಸ್ಮಾಲ್ ಫಾರ್ಮರ್ ಟೆಕ್ನಾಲಜಿ ಇರ್ಬೋದು, ಲಾರ್ಜ್ ಫಾರ್ಮರ್ ಟೆಕ್ನಾಲಜಿ ಇರ್ಬೋದು. ನೀವು ಜರ್ಮನಿಗೆ ಹೋಗಿ, ಇಟಲಿಗೆ ಹೋಗಿ, ಯುರೋಪಿಯನ್ ರಾಷ್ಟ್ರಗಳ ಅನೇಕ ರಾಷ್ಟ್ರಗಳಿಗೆ ಭೇಟಿ ಕೊಡಿ, ಸ್ಮಾಲ್ ಫಾರ್ಮರ್ಸ್ ಮ್ಯಾಕ್ಸಿಮಮ್ ಇದ್ದಾರೆ. ಅಫ್ಕೋರ್ಸ್ ಈ ಕಡೆ ಬಂದರೆ ಇಂಗ್ಲೆಂಡು ಮತ್ತು ಆ ಕಡೆ ಅಮೇರಿಕನ್ ಕಂಟ್ರೀಸಿಗೆ ಹೋದರೆ ಲಾರ್ಜ್ ಫಾರ್ಮರ್ಸ್ ಇದ್ದಾರೆ. ಸ್ಮಾಲ್ ಫಾರ್ಮರ್ಸು ಅವರು ಕೂಡ ಬಹಳ ಅಂದರೆ 2 ಎಕರೆ, 5 ಎಕರೆ, 8 ಎಕರೆ ಭೂಮಿ ಇರುವವರು ಕೂಡ ಜರ್ಮನಿಯಲ್ಲಿ ಅತ್ಯಂತ ಹೆಚ್ಚಿನ ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ.
ನಾವು ಇನ್ನೂ ಹಿಂದಕ್ಕೆ ಹೋಗಕ್ಕೆ ನೋಡ್ತಾ ಇದ್ವಿ. ಇವತ್ತು ಸಾವಯವ ಕೃಷಿ, ನಾನು ಸಾವಯವ ವಿರೋಧಿ ಎಲ್ಲ, ಯಾರು ತಪ್ಪು ತಿಳ್ಕೊಳ್ಬೇಡಿ. ಸಾವಯವ ಕೃಷಿ, ಗೋ ಆಧಾರಿತ ಕೃಷಿ, ನಾವು ಇನ್ನೂ ಹಿಂದಕ್ಕೆ ಹೋಗ್ತಾ ಇದ್ವಿ. ನೆನ್ಪಿಡಿ, ನಾವು ಮರ್ತೋಗಿದ್ದೇವೆ. ಗೋ ಆಧಾರಿತ ಕೃಷಿಯಲ್ಲಿ ನಮ್ಗೆ ಹೊಟ್ಟೆ ತುಂಬದೇ ಇದ್ದದ್ರಿಂದ ನಾವು ಗ್ರೀನ್ ರೆವಲ್ಯೂಷನ್ಗೆ ಬಂದದ್ದು. ಇವತ್ತು ಅದ್ರ ಬಗ್ಗೆ ಎಷ್ಟು ಬೇಕಾದ್ರೂ ಬೈಬೋದು ನಾವು, ಅದರ ಅಪಸವ್ಯಗಳ ಬಗ್ಗೆ ನಾವು ಏನೇನೋ ಹೇಳ್ಬೋದು. ಆದರೆ ಇವತ್ತು ನಮ್ಗೆ ಹೊಟ್ಟೆ ತುಂಬ್ತಾ ಇದೆ ಯಾಕೆ ಅಂತಂದರೆ ನಾವು ಗೋ ಆಧಾರಿತ ಕೃಷಿಯನ್ನು ಬಿಟ್ಟು ಬಂದದ್ರಿಂದ. ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಯಾರನ್ನಾರು ಕೃಷಿ ತಜ್ಞರನ್ನ ಕೇಳಿದವರು ಮಾತಾಡ್ತಾರೆ, ಇಲ್ಲಿ ನಮ್ಮಲ್ಲಿ 18 ತಳ 88 ವಿವಿಧ ತಳಿಗಳಿದ್ವು, ಅದಿತ್ತು, ಈ ಅಕ್ಕಿ ತಳಿ ಇತ್ತು, ಆ ಅಕ್ಕಿ ತಳಿ ಇತ್ತು, ಎಲ್ಲ ನಾಶ ಆಗೋಯ್ತು MO4 ಇಂದ ಅಂತ ಹೇಳ್ತಾರೆ. ಆದರೆ ಮರೆಯುವ ವಿಷಯ ಏನಂತಂದರೆ, ಇದೇ ದಕ್ಷಿಣ ಕನ್ನಡ ಊಟಕ್ಕೆ ಅಕ್ಕಿನೇ ಇರಲಿಲ್ಲ. ನಾವು ಶಿವಮೊಗ್ಗ ಜಿಲ್ಲೆಯಿಂದ ಅಕ್ಕಿಯನ್ನು ಕದ್ದು ತರ್ತಾ ಇದ್ವಿ. ಒಂದು ಕಾಲ ಆಯಿತು, 1965ನೇ ಇಸ್ವಿ ಪ್ರೀ ಗ್ರೀನ್ ರೆವಲ್ಯೂಷನ್ ಡೇಸ್ನಲ್ಲಿ ಅಕ್ಕಿಗೆ ಜಿಲ್ಲಾವಾರು ಇದಿತ್ತು, ಅಂದರೆ ಬ್ಲಾಕ್ ಇತ್ತು. ಒಂದು ಜಿಲ್ಲೆಯಿಂದ ಒಂದು ಜಿಲ್ಲೆಗೆ ಅಕ್ಕಿ ಸಾಗ್ಸಕ್ಕೆ ಬಿಡ್ತಿರ್ಲಿಲ್ಲ, ಆ ಪರಿಸ್ಥಿತಿ ಇತ್ತು. ಆ ಪರಿಸ್ಥಿತಿಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯವರಿಗೆ ಊಟಕ್ಕೆ ಗತಿ ಇಲ್ಲದೆ ಅಕ್ಕಿಯನ್ನು ಕದ್ದು ಸಾಗಿಸ್ತಾ ಇದ್ರು. ಆಗುಂಬೆ ಘಾಟಿಯಿಂದ ಸೋಮೇಶ್ವರಕ್ಕೆ ಅಕ್ಕಿಯನ್ನು ಕದ್ದು ತರ್ತಾ ಇದ್ರು. ಆ ಸಮಯದಲ್ಲಿ ಹೆಚ್ಚಿನವರು ಮೈಗ್ರೇಟ್ ಆಗಿಬಿಟ್ರು, ಬೇರೆ ಬೇರೆ ಊರುಗಳಿಗೆ ಹೋಗಿ ಅವರು ಮನಿ ಆರ್ಡರ್ ಎಕಾನಮಿಯಿಂದ ದಕ್ಷಿಣ ಕನ್ನಡ ಜಿಲ್ಲೆ. ಆದರೆ ಅದನ್ನು ವೈಭವೀಕರಿಸುವಾಗ, ಅದನ್ನು ರೋಮಾಂಚನಗೊಳಿಸುವಾಗ ನಮ್ಮಲ್ಲಿ ಅಟ್ಟು ತಳಿ ಇತ್ತು, ನಾವು ಈ ರೀತಿ ಅಕ್ಕಿ ಬೆಳೀತಾ ಇದ್ವಿ, ಆ ರೀತಿ ಅಕ್ಕಿ ಬೆಳೀತಾ ಇದ್ವಿ. ಸುಳ್ಳು ಅದಲ್ಲ. ಅಂದರೆ ಯಾವುದೋ ಒಂದು ಸಣ್ಣ ಘಟನೆಯನ್ನು ಇಟ್ಟುಕೊಂಡು ಅದನ್ನು ರೊಮ್ಯಾಂಟಿಕ್ ಮಾಡುವಂಥದ್ದು. ಈ ರೀತಿಯ ಬರಹಗಳಿಂದ, ಈ ರೀತಿಯ ಮಾತುಗಳಿಂದ, ಈ ರೀತಿಯ ಒಕ್ಕಣೆಗಳಿಂದ ನಾವು ಕೃಷಿ ಕ್ಷೇತ್ರಕ್ಕೆ ಬಹಳ ದೊಡ್ಡ ಅನ್ಯಾಯವನ್ನು ಮಾಡ್ತಾ ಇದ್ದೇವೆ. ಈ ಹಿನ್ನೆಲೆಯಲ್ಲಿ ಇವತ್ತು ಹಿರಿಯರು ಯಾರಿದ್ದಾರೆ, ಕೃಷಿ ಮಾಡ್ತಾ ಇದ್ದಾರೆ, ಅವರಿಗೆ ಎಕ್ಸ್ಪೆರಿಮೆಂಟ್ ಮಾಡೋದಕ್ಕೆ ಇಷ್ಟ ಇಲ್ಲ, ಅವರಿಗೆ ಇನ್ವೆಸ್ಟ್ ಮಾಡೋದಕ್ಕೆ ಇಷ್ಟ ಇಲ್ಲ, ಅವರಿಗೆ ಇನ್ನೋವೇಟ್ ಮಾಡೋದಕ್ಕೆ ಇಷ್ಟ ಇಲ್ಲ. ಇದ್ದದ್ದು ಇರಲಿ ಬಿಡು, ನೀನು ಬೇಕಾದ್ರೆ ಹೋಗು, ಬೇಕಾದ್ರೆ ಹೋಗು, ನೀನು ಮಾಡಬೇಡ ಅಂತ. ಅದ್ರ ಜೊತೆಯಲ್ಲಿ ಯಾವನೊಬ್ಬ ದೊಡ್ಡ ಮಗ ಉಳ್ಕೊಂಬಿಟ್ರೆ, ಕೃಷಿಲೇ ಉಳ್ಕೊಂಬಿಟ್ರೆ ಮಗ ಅಪ್ಪನ ಜೊತೆ, ಅವನಿಗೆ ಸಂಬಳ ಕೊಡೋದಿಲ್ಲ. ನೀನು ಮನೆ ಮಗನೇ, ನಿನಗೆ ಆತಕ್ಕೆ ಸಂಬಳ? ಅವನು ಕೂಲಿ ಕಾರ್ಮಿಕರ 500 ರೂಪಾಯಿ ಕೊಡ್ತಾನೆ ಅಪ್ಪ, ಅದೇ ಕೃಷಿ ಕೆಲಸ ಮಾಡೋ ಮಗನಿಗೆ 1 ರೂಪಾಯಿ ಕೂಡ ಕೊಡೋದಿಲ್ಲ ಅವನು. ಯಾವಾಗಲೂ ಬೈತಾ ಇರ್ತಾನೆ, ನೀನು ದಡ್ಡ ಶುಂಠಿ, ನೀನು ಯಾತಕ್ಕೂ ಪ್ರಯೋಜನ ಇಲ್ಲ, ಅವನು ನೋಡು ಹಂಗಿದ್ದಾನೆ, ಇವ್ನು ನೋಡಿ ಹಿಂಗಿದ್ದಾನೆ. ಅವ್ನು ಓಡಿ ಹೋಗದೆ ಇನ್ನೇನು ಮಾಡ್ತಾನೆ? ಇವತ್ತು ಈ ಒಂದು ಕೃಷಿಯಲ್ಲಿ ವಿನೂತನತೆ ಬರಬೇಕು ಅಂತಂದರೆ, see, any innovation is with youngsters. ಅವ್ರು ಏನಾದ್ರು ರಿಸ್ಕ್ ತಗೊಳ್ಳೋದಿದ್ರೆ ಯಂಗ್ಸ್ಟರ್ಸ್, ಅಡ್ವೆಂಚರ್ ಇದ್ದರೆ ಯಂಗ್ಸ್ಟರ್ಸ್. ಶ್ರೀನಿವಾಸ ರೆಡ್ಡಿ ಅವ್ರು ಮಾತ್ರ ಇದಕ್ಕೆ ಹೋಗ್ತಾರೆ ಅಂಥದ್ದು, ನೀವು ಬೆಟ್ಟದ ಇದಕ್ಕೆ ಹೋಗ್ತೀರಿ, ಚಾರಣಕ್ಕೆ ಹೋಗ್ತಾ ಇರ್ಬೋದು. ಎಲ್ಲರೂ ಚಾರಣಕ್ಕೆ ಹೋಗೋರೆಲ್ಲ ಯಂಗ್ಸ್ಟರ್ಸೇ. They are the adventurous people. We must give them the responsibility. So ಹಾಗಾಗಿ ಇವತ್ತು ನೀವು ಕೃಷಿ ಸಾಹಿತ್ಯದ ಬಗ್ಗೆ ನಾವೆಲ್ಲ ಬರೆಯುವಾಗ, ಗ್ರಾಮೀಣ ಸಾಹಿತ್ಯದ ಬಗ್ಗೆ ಬರೆಯುವಾಗ, ಮಹಿಳಾ ಕೇಂದ್ರಿತ ಸಾಹಿತ್ಯ, ಮಹಿಳೆ ಎಷ್ಟು ಒದ್ದಾಡಿದ್ಲು, ಅವಳ ಮಗಳು ಎಷ್ಟು ಒದ್ದಾಡಿದ್ಲು, ಬಿಡ್ಬೇಕು ಸ್ವಾಮಿ. ಅದನ್ನು ಬಿಟ್ಟು ಇವಾಗ ಪುರುಷ ಕೇಂದ್ರಿತ ಸಾಹಿತ್ಯಕ್ಕೆ ಬನ್ನಿ. ಅಪ್ಪ ಮಗನ ನಡುವೆ ಎಷ್ಟು ಗೊಂದಲ ಇದೆ, ಎಷ್ಟು ಸಮಸ್ಯೆ ಇದೆ, ಅಪ್ಪ ಮಗನ ನಡುವೆ ಅಪ್ಪ ಮಗ ಹೇಗೆ ನಲುಗಿ ಹೋಗ್ತಾ ಇದ್ದಾನೆ, ಅಪ್ಪನ ಒಂದು ಅದನ್ನು ದಬ್ಬಾಳಿಕೆ ಅಂತ ಕರಿಬೇಡಿ ಅಂತ ಅದು ಹೇಳಬೇಕಾಗತ್ತೆ. ಅಪ್ಪನ ಒಂದು ಬಿಗಿ ಮುಷ್ಟಿಯಿಂದ ಮಗ ಎಷ್ಟು ನಲುಗ್ತಾ ಇದ್ದಾನೆ, ಇದನ್ನು ನಾವು ಯಾರು ಯೋಚನೆನೇ ಮಾಡ್ತಾ ಇಲ್ಲ. ನಮಗೆ ಎದುರು ಕಾಣ್ತಕ್ಕಂಥ ಸಣ್ಣ ಪುಟ್ಟ ರೋಚಕ ವಿಷಯಗಳನ್ನು ತೆಗೆದುಕೊಂಡು ಬರಿತಾ ಇದ್ದೇವೆ. ಅದರ ಬಗ್ಗೆ ಬೇಕಾದಷ್ಟು ಆಗಿ ಹೋಗಿದೆ ಬಿಡಿ. ಬರೆದ ಹಳ್ಳಿಯ ಬದುಕಿನ ಅಂದಿನ ಸಮಸ್ಯೆಗಳ ಕುರಿತು ಬೇಕಾದಷ್ಟು ಬರೆದಾಗಿದೆ. ಆದರೆ ಆ ಸಮಸ್ಯೆಗಳಿಗೆ ಹಳ್ಳಿಯವರು ಪರಿಹಾರ ಕಂಡ್ಕೊಂಡಿದ್ದಾರೆ. ಈ ಮಗ ಏನಾದ, ಮಗ ಓಡಿ ಹೋಗ್ಬಿಟ್ಟ ಅಂದರೆ ಅವನ ಅಪ್ಪನ ಹತ್ರ ಬೈಸ್ಕೊಂಡು ದುಡ್ಡು ಇಲ್ಲದೆ ಅವನಿಗೂ ಮೊಬೈಲ್ ತಗೋಬೇಕು ಅಂತ ಆಸೆ ಇದೆ, ಅವನಿಗೂ ಮೋಟರ್ ಸೈಕಲ್ ಹತ್ತಬೇಕು ಅಂತ ಆಸೆ ಇದೆ, ಅವನಿಗೂ ಹೋಟ್ಲಿಗೆ ಹೋಗಿ ಮಸಾಲೆ ದೋಸೆ ತಿನ್ನಬೇಕು ಅಂತ ಆಸೆ ಇದೆ. ಅವನೇನು ಮಾಡ್ತಾನೆ, ಅಪ್ಪ ಸಹಾಯ ಕೊಡದೇ ಕೂಡಲೇ ಅವನು ಪೇಟೆಗೆ ಓಡಿ ಹೋಗ್ತಾನೆ. ಇವತ್ತು ಹಳ್ಳಿಗಳಲ್ಲಿ ಇದಾಗ್ತಾ ಇರುವಂಥದ್ದು ಒಂದು ವಿದ್ಯೆ ಕಲ್ತ್ಕೊಂಡು ಓಡಿ ಹೋಗಿದ್ದಾರೆ, ಇಲ್ಲದಿದ್ದರೆ ಅವರು ವಿದ್ಯೆ ಕಲಿದಿದ್ದ ದಡ್ರು ಅಪ್ಪನ ಕಾಟ ತಡಿಲಿಕ್ಕಾಗದೆ ಓಡಿ ಹೋಗಿದ್ದಾರೆ. ಹಾಗಾಗಿ ಇವತ್ತು ಹಳ್ಳಿಯಲ್ಲಿ ಹುಡುಗರು ಯಾರು ಇಲ್ಲ, ಅವ್ರು ಹೊಟ್ಟೋಗ್ತಿದ್ದಾರೆ. So there is no innovation in the villages. ಇನ್ನು ಹಳ್ಳಿಯಲ್ಲಿ ಯಾವನಾರು ಅಪ್ಪಿ ತಪ್ಪಿ ಉಳ್ಕಂಡ ಅಂತಂದರೆ ಅವನು ಬದುಕೇ ಇಲ್ಲ, ಅವನಿಗೆ ಹೆಂಡತಿ ಸಿಕ್ಕಲ್ಲ, ಅವನಿಗೆ ಹೆಣ್ಮಕ್ಳು, ಅವನಿಗೆ ಮದುವೆಗೆ ಜನ ಸಿಕ್ಕಲ್ಲ, ಅವನಿಗೆ ಹಳ್ಳಿಗೆ ಬರೋರು ಯಾರು ಸಹ ಇಲ್ಲ. ಇವತ್ತು ಎಲ್ಲ ಹುಡುಗಿಯರೆಲ್ಲ ಪೇಟೆಯಲ್ಲಿರೋ ಪೆಟ್ರೋಲ್ ಬಂಕಲ್ಲಿ ಪೆಟ್ರೋಲ್ ಬಿಡೋನ ಹತ್ರ ಮದುವೆ ಹಾಕೊಂಡು ಹೋಗ್ತಾರೆ ಹೊರತು ಹಳ್ಳಿಲಿ 10 ಎಕರೆ ಜಾಗ ಇಟ್ಕೊಂಡು ಅವ್ರು ಮದುವೆ ಆಗಲ್ಲ. ಅವರು ಇವತ್ತು ಹಳ್ಳಿ ಒಳಗೆ, ಹಳ್ಳಿ ಅತ್ಯಂತ ಹಳ್ಳಿಯ ಶಾಲೆಯ ನಿಮಗೆ ಕತೆ ಹೇಳ್ತೀನಿ. ಶಾಲೆ ಮಕ್ಕಳಿಗೆ, ಹಳ್ಳಿಯ ಶಾಲೆಯ ಮಕ್ಕಳಿಗೆ ಹಾಲು ಎಲ್ಲಿಂದ ಬರುತ್ತೆ ಅಂತ ಇವತ್ತಿಗೆ ಕೂಡ ಗೊತ್ತಿಲ್ಲ. ಅವ್ರ ಹಟ್ಟಿಗೆ ಹೋಗಿ ಬಿಡೋದೇ ಇಲ್ಲ ಅವ್ರ ಅಪ್ಪ ಅಮ್ಮ. ಅವರೆಲ್ಲರೂ ಪ್ಯಾಕೆಟಲ್ಲೇ ಹಾಲು ಬರುತ್ತೆ ಅಂತ ತಿಳ್ಕೊಂಡಿದ್ದಾರೆ. ಒಂದು ಕಾಲ ಇತ್ತು ಇವೆಲ್ಲವೂ ಕೂಡ ಹಳ್ಳಿಯಿಂದ ಉತ್ಪಾದನೆ ಪೇಟೆಗೆ ಹೋಗ್ತಾ ಇತ್ತು. ಇವಾಗ ಹಾಲು ಕೂಡ ಪೇಟೆಯಿಂದ ಹಳ್ಳಿಗೆ ಬರ್ತಾ ಇದೆ. ಯಾಕೆ ಅಂತಂದರೆ ಈ ರೀತಿಯ ಒಂದು ವಲಸೆ, ಯುವಕರ ವಲಸೆ ಆಗ್ತಾ ಇದೆ. ಇನ್ನು ಸ್ವಲ್ಪ ಹಿಂದುಳಿದವರು ಅಂತ ನಾವೇನು ಕರೆಸ್ಕೊಳ್ತೀವಿ, ದುರ್ಬಲರು, ದಲಿತರು, ಮೈನಾರಿಟೀಸು, ಅವರು ಮೈಗ್ರೇಟ್ ಆಗ್ತಾರೆ ಹಳ್ಳಿಗಳಿಂದ. ಯಾಕೆ ಅಂತಂದರೆ ಮುಖ್ಯವಾಗಿ ದಲಿತರು ಹಳ್ಳಿಯ ವಾತಾವರಣದಲ್ಲಿ ಏನು ಊಳಿಗಮಾನ್ಯ ಪದ್ಧತಿ ಒಂದು, ಯಜಮಾನಶಾಹಿ ಪದ್ಧತಿ ಒಂದು, ಜಾತಿಯ ಭೇದಗಳ ಬಗ್ಗೆ ಬಹಳ ನೊಂದ್ಕೊಂಡು ಹಳ್ಳಿಯಲ್ಲಿ ಯಾರು ದುಡಿಬೇಕಾಗಿದೆಯೋ ಅವರೆಲ್ಲರೂ ಪೇಟೆಗೆ ಹೊರಟೋಗ್ತಿದ್ದಾರೆ. ಪೇಟೆಯಲ್ಲಿ ಐಡೆಂಟಿಟಿ ಇಲ್ಲ, ನೀನು ಯಾವ ಜಾತಿ, ಯಾವ ಧರ್ಮ, ಏನು ಊಟ ಮಾಡ್ತೀಯ, ಇದೆಲ್ಲ ಇಲ್ಲ. ಅವರಿಗೆಲ್ಲ ಫ್ರೀಡಮ್ ಇದೆ. ಹಾಗಾಗಿ ಎಲ್ಲ ಹಳ್ಳಿಯ ದುರ್ಬಲರು ಪೇಟೆಗೆ ಹೋಗ್ತಾ ಇದ್ದಾರೆ. ವಿಶೇಷ ಅಂತಂದರೆ ದಕ್ಷಿಣ ಕನ್ನಡ ಜಿಲ್ಲೆ ಒಳಗೆ, ಇಲ್ಲ ನಂಗೆ ಬೇರೆ ಕಡೆ ಗೊತ್ತಿಲ್ಲ, ಅಂದರೆ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನೋಡಿರೋದು, ಆ ಹಳ್ಳಿಯ ಕೂಲಿ ಕಾರ್ಮಿಕರು ಆ ಹಳ್ಳಿಯಲ್ಲಿ ದುಡಿಯೋದಿಲ್ಲ. ಅವ್ರು ಬೆಳಿಗ್ಗೆ 8:30 ಬಂದು ಬಸ್ ಸ್ಟ್ಯಾಂಡಿಗೆ ನಿಂತ್ಕೋತಾರೆ. ಬಸ್ ಸ್ಟ್ಯಾಂಡಿಗೆ ನೀವು 8:30 ಬಸ್ ಸ್ಟ್ಯಾಂಡಿಗೆ, ಉಜಿರೆ ಬಸ್ ಸ್ಟ್ಯಾಂಡಿಗೆ ಬಂದರೆ 100-150 ಜನ ಇರ್ತಾರೆ. ಅವರಿಗೆ 8, 8:30 ಹೊತ್ತಿಗೆ ಈಗ ಇದು ಪಿಕಪ್ ಗಾಡಿಗಳು ಬರ್ತವೆ. ಅವ್ರನ್ನೆಲ್ಲ ತುಂಬಿಸ್ಕೊಂಡು ತುಂಬಿಸ್ಕೊಂಡು ಕರ್ಕೊಂಡು ಪಕ್ಕದ ಊರಿಗೋ ಮತ್ತೊಂದು ಊರಿಗೆ ಕರ್ಕೊಂಡು ಹೋಗ್ತಾರೆ. ಅವರು ಅಲ್ಲೋಗಿ ಕೆಲಸ ಮಾಡಿ ಸಾಯಂಕಾಲ ಮತ್ತೆ ಅವರು ವಾಪಸ್ ಬರ್ತಾರೆ. ಎಲ್ಲಿಗೆ? ಅವ್ರ ಊರಿಗೆ ವಾಪಸ್. ಅವರ ಗ್ರಾಮದಲ್ಲಿ ಅವರು ಕೆಲಸ ಮಾಡೋದು ಅವಮಾನ ಅನ್ನುವಂಥ ಒಂದು ಸನ್ನಿವೇಶ ಇವತ್ತು ಹೆಚ್ಚಿನ ಹಳ್ಳಿಗಳಲ್ಲಿ ಬಂದ್ಬಿಟ್ಟಿದೆ. ಯಾಕೆಂದರೆ I don't want to recognise the landlord of that village, I don't want to recognise his leadership. ಈ ರೀತಿಯ ಒಂದು ವಾತಾವರಣ ಬಹಳ ಬೇಗ ಸೃಷ್ಟಿ ಆಗ್ತಾ ಇದೆ. ಸಾಧ್ಯ ಇದ್ದವರೆಲ್ಲ ಓಡಿ ಹೋಗ್ತಿದ್ದಾರೆ ಪೇಟೆಗಳಿಗೆ, ಉಳ್ಕೊಂಡವರು ಬೇರೆ ಊರಿಗೆ ಹೋಗಿ ಕೆಲಸ ಮಾಡ್ತಾರೆ ಹೊರತು ತಮ್ಮೂರಿನಲ್ಲಿ ಕೆಲಸ ಮಾಡೋದಿಲ್ಲ. ಈ ರೀತಿಯ ಒಂದು ಪರಿಸ್ಥಿತಿ ಇರುವಾಗ ಕೃಷಿ ಮುಂದೆ ಹೋಗುತ್ತೆ ಅಂತ ಹೇಗೆ ನಿರೀಕ್ಷೆ ಮಾಡೋಕ್ಕೆ ಸಾಧ್ಯ?
54% ಇರುವಂಥ ಈ ಏನು ಅವಲಂಬನೆ ಅದು ಅಟ್ಲೀಸ್ಟ್ 10% ಇಳಿಬೇಕು. 10% ಇಳಿದಾಗ ಈ ರೀತಿಯವರು ನಮಗೆ ಅಗತ್ಯ ಬೀಳೋದಿಲ್ಲ. ಅವರೆಲ್ಲ ಕೆಲಸ ಮಾಡ್ಕೊಂಡು ಹೋಗ್ಬೋದು, ಅವರು ಅವ್ರ ಪೇಟೆಗೆ ಹೋಗ್ಬೋದು, ಬೇರೆ ಕಡೆನೇ ಹೋಗ್ಬೋದು. ಅದು ಆಗಬೇಕು ಅಂತಂದರೆ technology must overtake everything. ಇವತ್ತು ನಿಮಗೆ ಆಶ್ಚರ್ಯ ಆಗ್ಬೋದು, ಥೈಲ್ಯಾಂಡ ಮಲೇಷ್ಯಾನ ರಬ್ಬರ್ ಪ್ಲಾಂಟೇಷನ್ನಲ್ಲಿ, ರಬ್ಬರ್ ಬಗ್ಗೆ ನಿಮಗೆ ಗೊತ್ತಿದೆಯಲ್ಲ ಗೊತ್ತಿಲ್ಲ, ರಬ್ಬರ್ನಲ್ಲಿ ಟ್ಯಾಪಿಂಗ್ ಆಗುತ್ತೆ. ದಿನಾ ಬೆಳಗಿನ ಜಾವ 3 ಗಂಟೆಗೆ ಏಳ್ಬೇಕಂದ್ರೆ ತಂಪು ಹೊತ್ತಲ್ಲಿ ಹೋಗಿ ನಾವು ಮರವನ್ನು ಒಂಚೂರು ಕೊಯ್ಬೇಕು. ಮರಕ್ಕೆ ಗಾಯ ಮಾಡಿದಾಗ ಹಾಲು ಇಳಿಯುತ್ತೆ, ಆ ಹಾಲನ್ನು ಕಲೆಕ್ಟ್ ಮಾಡಬೇಕು. ಅದನ್ನು ತಂದು ರಬ್ಬರ್ ಅದಕ್ಕೆ ಸ್ವಲ್ಪ ಆ್ಯಸಿಡ್ಡು ನೀರು ಬೆರೆಸಿ ಅದನ್ನು ಒಣಗಕ್ಕೆ ಬಿಟ್ಟು, ಅಂದರೆ ಅದನ್ನು ಕೊಲಾಯ್ಡ್ ಆಗಕ್ಕೆ ಬಿಟ್ಬಿಟ್ಟು ಆಮೇಲೆ ಶೀಟ್ ಮಾಡಬೇಕು. ಇದು ರಬ್ಬರ್ನಲ್ಲಿ ಪ್ರೊಸೀಜರ್. ಇದು ಕಂಪ್ಲೀಟ್ಲಿ ಮ್ಯಾನ್ಯುಯಲ್. 3 ಗಂಟೆಗೆ ಏಳಲೇಬೇಕು ರಬ್ಬರ್ ಟ್ಯಾಪರು. ಅವನು ಎದ್ದು ನನ್ನ ಹತ್ರ ಇದೆ 1600, ಅದರಿಂದ ನಮ್ಮ ಕಷ್ಟ ಅನುಭವಿಸ್ತೀನಿ ನಿಮ್ಗೆ ಹೇಳ್ತಾರೆ. 1600 ಅವನು ಹೋಗಿ ಆ ಮರಗಳನ್ನ ಟ್ಯಾಪ್ ಮಾಡಿ ಆಮೇಲೆ ವಾಪಸ್ ಬಂದು ಕಾಫಿ ಕುಡಿದು ಮತ್ತೆ ಹೋಗಿ ಆ ಕರಟದಲ್ಲಿ ತುಂಬಿಕೊಂಡಿರೋ ಹಾಲನ್ನು ತುಂಬ್ಕೊಂಡು ಬರಬೇಕು. ಹೈಲಿ ಮ್ಯಾನ್ಯಲ್, ಸಾಧ್ಯವೇ ಇಲ್ಲ, ಇನ್ನು ಬೇರೆ ಯಾವುದೂ ಸಾಧ್ಯ ಇಲ್ಲ ಅಂತ ನಾವು ತಿಳ್ಕೊಂಡಿದ್ದೀವಿ. But in Malaysia they have mechanised entire rubber tapping machine, computer, robot ಹೋಗುತ್ತೆ, ಅದು ಗಾಯ ಮಾಡುತ್ತೆ. ಅದು ಎಲ್ಲಿ ಮಾಡಬೇಕು ಅಂತ ಅದಕ್ಕೆ ಮೆಷರ್ಮೆಂಟ್ ಇದೆ, ಅಲ್ಲಿ ಗಾಯ ಮಾಡುತ್ತೆ, ಹಾಲು ಕೊಡುತ್ತೆ, ಹಾಲನ್ನು ತಗೋತಾರೆ, ಹಾಲು ಸಂಗ್ರಹ ಮಾಡಿಬಿಟ್ಟು ಅವರು ರಬ್ಬರ್ ಟ್ಯಾಪಿಂಗ್ ಇದು ರಬ್ಬರ್ನ ಶೀಟ್ ಮಾಡ್ತಾರೆ. ನಮ್ಮಲ್ಲಿ ನಾನು ಈ ಎಷ್ಟು ಕಾಲು ಹಿಡಿದಿದ್ದೀನಿ ನಮ್ಮ ರಬ್ಬರ್ ಟ್ಯಾಪರ್ಗಳೇ, 3 ದಿನಕ್ಕೂ 3 ತಿಂಗಳು ಒಬ್ಬ ಓಡಿ ಹೋಗ್ತಾನೆ, ಅವ್ನು ಕಾಲು ಹಿಡ್ಕೊಂಡು ಬಂದು ಕೂರಿಸಿ ಕೆಲಸ ಮಾಡಿಸ್ಕೊಳ್ಳೋದೇ ಕಷ್ಟ. ಇದು ಮೆಕನೈಸೇಷನ್ ಎಷ್ಟು ವೇಗವಾಗಿ ನಡೀತಾ ಇದೆ ಅಂತಂದರೆ, ಅಫ್ಕೋರ್ಸ್ ನೀವು ವೆಟರ್ನೇರಿಯನ್ಸ್ ನಿಮ್ಗೆ ಗೊತ್ತೇ ಇದೆ. ಇವತ್ತು ಇಂಗ್ಲೆಂಡ್ನಲ್ಲಿ ನಾನು ನೋಡಿದ್ದು ನಿಮ್ಗೆ ಹೇಳೋದು, 4 ಪೀಪಲ್, ಅದರಲ್ಲಿ 2 ಅಬೌವ್ 60 ಏಜ್ನವರು, 2 ಯಂಗ್ಸ್ಟರ್ಸ್, 4 ಜನರು ಸೇರಿಕೊಂಡು they manage herd of 375 animals. 375 animals. ಅದರಲ್ಲಿ 185 are milking, about 190 200 are non milking, but the remaining are all heifers, no male calf, only heifers. There is no male in that entire herd. 185 ದನಗಳದ್ದು 2 ಹೊತ್ತು ಹಾಲು ಕರೀತಾರೆ. Completely mechanised. ಫೀಡನ್ನು ಹಾಕ ಪಂಚಾಯತ್ಗೆ ಇಲ್ಲ, ಅದು ಹೋಗಿ ಗೋಡೆ ಎದುರುಗಡೆ ನಿಂತು ಕೂಡಲೇ, ಅಂದರೆ ಮಿಲ್ಕಿಂಗ್ ಪೆನಿಗೆ ಅದು ಬೆಲ್ ಮಾಡಿದ ಕೂಡಲೇ ಅದು ಆಟೋಮೆಟಿಕ್ ಬರ್ತವೆ. ಮಿಲ್ಕಿಂಗ್ ಪೆನಿಗೆ 20-20 ದನಗಳು ನಿಂತ್ಕೊಳ್ತವೆ. ದನಗಳು ನಿಂತ್ಕೊಳ್ತಿದ್ದಾಗೇ ಗೋಡೆಯಲ್ಲಿ ಒಂದು ಏನು ಪೈಪ್ ಹಾಕಿದ್ದಾನೆ, ಅದರಿಂದ ಫೀಡ್ ಇಳಿಯುತ್ತೆ. ಫೀಡ್ ಎಷ್ಟು ಇಳಿಯುತ್ತೆ ಅಂತಂದರೆ, the animal is been sensor with tag, ಅದಕ್ಕೆ ಕಾಲಿಗೆ ಒಂದು ಟ್ಯಾಗ್ ಕಟ್ಟಿದ್ದಾರೆ. ಆ ಟ್ಯಾಗನ್ನು ಕಂಪ್ಯೂಟರ್ ಮೆಷರ್ ಮಾಡಿ ಆ ಫೀಡ್ ಇಳಿಸುತ್ತೆ. ಅದು ಫೀಡ್ ಇಳಿಸ್ತಾ ಇದ್ದಾಗ ಇವನು ಟೀಟಿಗೆ ಇದಾಗ್ತಾನೆ. 20 ಮಿನಿಟ್ಸಲ್ಲಿ ಅವನು ಒಂದೊಂದು ಬ್ಯಾಚ್ ಫಿನಿಶ್ ಮಾಡಿ ಅಬೌಟ್ 1.5 ಅವರ್ಸಲ್ಲಿ 185 ದನ ಮಿಲ್ಕ್ ಮಾಡಿ ಕಳಿಸ್ತಾನೆ. And they go to the farm. ಅದು ಫಾಡರ್ ಫಾರ್ಮ್ ಅಂದರೆ ಹುಲ್ಲು ಬೆಳೆಸೋದಕ್ಕೆ ಹೋಗಿ ಆರಾಮ್ ಮೇಯ್ಕೊಂಡಿರ್ತವೆ, ಮತ್ತೆ ಬರ್ತವೆ. Everything is mechanic, only 4 people. Even milk touch ಮಾಡಲ್ಲ, it will go to the society through the tanker. It is also the supply chain from the milking area to the tanker is completely mechanised. ಇಷ್ಟು ಟೆಕ್ನಾಲಜಿಯನ್ನು ಬಳಸ್ತಾ ಇದ್ದಾರೆ. ನಾವು ಇನ್ನೂ ಕೂಡ ದನ ಸಾಕೋದು ಹೆಂಗಪ್ಪ ಅಂದ್ರೆ, ಈ ಕೈ ಕಾಲು ಕಟ್ಟಿ, ನಾವು 10 ದನ ಕಟ್ಟಿ, 25 ದನ ಕಟ್ಟಿ, 50 ದನ ಕಟ್ಟಿ, ಎಲ್ಲ ಕಟ್ಕೊಂಡೇ ಇರೋದು ನಾವು. ರೇಂಜ್ ಸಿಸ್ಟಮಿಗೆ ಹೋಗೋಕ್ಕಾಗಿಲ್ಲ ನಮಗಿನ್ನೂ ಇವತ್ತು, because the only way to survive is range system ಅಂತ ಗೊತ್ತಿದ್ರು ಕೂಡ, because so much of labour problem. ಇವತ್ತು ಹೈನುಗಾರಿಕೆ ಎಲ್ಲಿ only small farmers are only having 1 or 2 animals. ಅವರು ಯಾಕೆ ಅವ್ರಿಗೆ ಲಾಭ ಆಗ್ತಿದೆ ಅಂತಲ್ಲ, ಒಂದು ರೆಗ್ಯುಲರ್ ಇನ್ಕಮ್ ಸಿಗುತ್ತಲ್ಲ ಸ್ವಸಹಾಯ ಸಂಘಕ್ಕೆ ಸಾಲ ಕಟ್ಟೋದಕ್ಕೆ, ಅದಕ್ಕೋಸ್ಕರ ಅವರು ಹೈನುಗಾರಿಕೆ ಮಾಡ್ತಿದ್ದಾರೆ. ಶ್ರೀಮಂತ ರೈತರು ಯಾರೂ ಕೂಡ ಹೈನುಗಾರಿಕೆ ಮಾಡೋದಿಲ್ಲ. ಯಾಕೆ ಅಂತಂದರೆ they are fed up with this human ಇದು ಲೇಬರ್ನ ಯೂಸ್ ಮಾಡೋದಕ್ಕೆ ಅವ್ರಿಗೆ ತುಂಬ ಕಷ್ಟ ಆಗಿರೋದ್ರಿಂದ, ಮೆಕನೈಸೇಷನ್ ಅವ್ರಿಗೆ ಅರ್ಥ ಆಗಿಲ್ಲದೆ ಇರೋದ್ರಿಂದ ಡೈರಿ ಫಾರ್ಮ್ ದೊಡ್ಡ ಸಫರಿಂಗ್ ಆಗ್ತಾಯಿದೆ. ಸೊ ಇದು ಈ ರೀತಿಯ ಹಿನ್ನೆಲೆಯಲ್ಲಿ ನಮ್ಮ ಗ್ರಾಮೀಣ ಪ್ರದೇಶಗಳು ನಾವು ತಿಳ್ಕೊಂಡಂಗಿಲ್ಲ. It is such a dynamic scenario. ಯಾಕೆಂದರೆ ನನ್ನ 47 ವರ್ಷದ ವೃತ್ತಿಪರ ಬದುಕಿನಲ್ಲಿ 3 ವರ್ಷ ಡೆಲ್ಲಿಯಲ್ಲಿ ಬಿಟ್ಟರೆ ನನ್ನ ಇಡೀ 44 ವರ್ಷನೂ ಗ್ರಾಮದಲ್ಲೇ ಕಳೆದೇನೆ. ಉತ್ತರ ಕರ್ನಾಟಕದ ಗ್ರಾಮದಲ್ಲಿ ಕಳೆದಿದ್ದೇನೆ, ದಕ್ಷಿಣ ಕರ್ನಾಟಕದಲ್ಲಿ ಗ್ರಾಮದಲ್ಲಿ ಕಳೆದೇನೆ. ನಾನು ಹುಟ್ಟಿ ಬೆಳೆದಿದ್ದು ಗ್ರಾಮದಲ್ಲೇ. I can see ಎಷ್ಟು ಡೈನಮಿಕ್ ಆಗಿ ಗ್ರಾಮೀಣ ಪರಿಸರದ ಬದುಕು ಚೇಂಜ್ ಆಗ್ತಿದೆ ಅಂತಂದರೆ, ಫಾರ್ 2 ಥಿಂಗ್ಸ್, ಒಂದು TV, ಒಂದು ಮೊಬೈಲ್. ಇವತ್ತು ನನ್ನಲ್ಲಿ 60 ಲಕ್ಷ ಜನ ಸದಸ್ಯರಿದ್ದಾರೆ. ಅದರಲ್ಲಿ 52 ಲಕ್ಷ ಜನ ಮಹಿಳೆಯರು. 52 ಲಕ್ಷ ಜನ ಮಹಿಳೆಯರ ಮೊಬೈಲ್ ನಂಬರ್ ನನ್ನ ಹತ್ರ ಇದೆ. ಅಂದರೆ all of them have, and they are poor of the poorest of the poor. ಅವರೆಲ್ಲರೂ ಮೊಬೈಲ್ ಇಟ್ಕೊಂಡಿದ್ದಾರೆ. ಆ ಮೊಬೈಲ್ ನನಗೆ ಲಿಂಕ್ ಮಾಡಿದ್ದಾರೆ, ಆ್ಯಂಡ್ ಅವರ ಬ್ಯಾಂಕ್ ಅಕೌಂಟಿಗೆ ಲಿಂಕ್ ಆಗಿದೆ. ಅವರು ಸಾಲ ತಗೊಳ್ಳೋದಕ್ಕೆ ಅವರ ಅಕೌಂಟಿಗೆ ದುಡ್ಡು ಹೋಗುತ್ತೆ. It is not what we are thinking. ಅಂಥ ಗ್ರಹಚಾರ ಕೆಟ್ಟ ಕುಡುಕನ ಹೆಂಡತಿಯಾಗಿ ಇನ್ನು ಅವ್ರ ಬದುಕಕ್ಕೆ ಅವ್ರು ದೊಡ್ಡ ಕುಡುಕ ಮತಿ ಭ್ರಷ್ಟನಾಗಿರೋವನು ಮಾತ್ರ ಇವತ್ತು ಹಳ್ಳಿಗಳಲ್ಲಿ ಒದ್ದಾಡ್ತಾ ಇದ್ದಾರೆ. ಮತಿ ಭ್ರಷ್ಟರು ಮಾತ್ರ. ಅವಕಾಶ ಇದ್ದವರೆಲ್ಲರೂ ಕೂಡ ಒಂದಲ್ಲ ಒಂದು ರೀತಿಯ ಏನೇನು ಹಿಡ್ಕೊಂಡು ಮೇಲೆ ಬರ್ತಾ ಇದ್ದಾರೆ. So the whole dynamics of villages changed. ಇಂಥ ಟೈಮ್ನಲ್ಲಿ ಸಾಹಿತ್ಯ ರಚನೆ ಮಾಡುವಾಗ ನಾವು ಅದೇ ಹಳೆ ಅಂದರೆ ತಪ್ಪಾಗಿ ತಿಳಿಬೇಡಿ, ಅದ್ಭುತವಾದ ಸಾಹಿತ್ಯ ನೀವೆಲ್ಲ, ನಾನು ದೊಡ್ಡ ಎಂಥದ್ದು ಅಲ್ಲ. ನಿಮ್ಮ ಸಾಹಿತ್ಯವನ್ನು ನೋಡಿದಾಗ ಅವತ್ತು ರಮಾನಂದರು ಬರೆದಿದ್ದಾರೆ ನಿರಂತರ, ನಾನು ಬರೇ 53 ಪುಟ ಓದಿದೆ, ಅದರೊಳಗೆ ಹೇಳಕ್ಕೆ ಬಯಸ್ತೀನಿ. ಆ 60ರ ದಶಕದ ಆ ಪ್ರದೇಶದ ಒಂದು ವರ್ಣನೆ ಎಷ್ಟು ಅದ್ಭುತವಾಗಿ ಅವ್ರು ಮಾಡಿದ್ದಾರೆ. But that is not there today. ಅದು ಕನಸು, ಅದು ಹಿಸ್ಟ್ರಿ ಮಾತ್ರ, ಅದು ದಟ್ ಚರಿತ್ರೆ. ಇವತ್ತು ಅದನ್ನಿಟ್ಕೊಂಡು ಅಂಥದ್ದನ್ನು ಹುಡುಕಕ್ಕೆ ಹೋದ್ರೆ ಅಲ್ಲಿ ಸಿಗಲ್ಲ. ಕಂಪ್ಲೀಟ್ ಚೇಂಜ್ ಆಗಿಬಿಟ್ಟಿದೆ, everything has changed. So ಇವತ್ತು I believe ಸಾಹಿತ್ಯ should be more positive, ಸಕಾರಾತ್ಮಕವಾದ ಸಾಹಿತ್ಯ ಬರಬೇಕು ಅಂತ. ನಾನು ನಿರಂತರ ಪತ್ರಿಕೆಯನ್ನು 23 ವರ್ಷದ ಯಾವುದೇ ಪತ್ರಿಕೆಯನ್ನು ತೆಗೆದುಕೊಂಡು ನೋಡಿ, ಅದರಲ್ಲಿ ನೋವಿನ ನೆಗೆಟಿವ್ ಆಗುವಂಥ, ಹಿಂಸೆ ಕೊಡುವಂಥ ಒಂದೇ ಒಂದು ಆರ್ಟಿಕಲ್ ಇಲ್ಲ.
ನಾವು ಅಂಥವ್ರ ಜೊತೆ ತುಂಬ ಕೆಲಸ ಮಾಡಿದ್ದೀವಿ ಸರ್. ನಾನು ಕೆಲಸ ಮಾಡಿರುವ ಸಂಸ್ಥೆಯಲ್ಲಿ 1,20,000 ವ್ಯಸನಗಳನ್ನು, ಮದ್ಯ ವ್ಯಸನಗಳನ್ನು ಕುಡಿತ ಬಿಡಿಸಿದ್ದೀವಿ ನಾವು. ಅವರ ಕುಟುಂಬದ ಕಣ್ಣೀರು ನನಗೆ ಗೊತ್ತಿದೆ, ಅವ್ರ ಹಿಂಸೆ ನನಗೆ ಗೊತ್ತಿದೆ. ಆ ಹೆಣ್ಣುಮಗಳು ರಾತ್ರಿ ತಿಂಡಿ ಅಡುಗೆ ಎಲ್ಲ ಮಾಡಿಟ್ಬಿಟ್ಟು ಇಬ್ಬರು ಮಕ್ಕಳನ್ನ ಕರ್ಕೊಂಡು ಗುಡ್ಡೆಗೆ ಓಡೋಗ್ಬಿಡ್ತಿದ್ಲು. ಒಂದು ಉದಾಹರಣೆ ಕೊಡ್ಬೇಕಂತಂದರೆ, ಯಾಕೆ ನೀನು ಗುಡ್ಡೆಗೆ ಓಡೋಗ್ತೀಯ ಅಂತ ಕೇಳಿದರೆ, ಅಲ್ಲಿ ಹಾವು ಚೇಳು ಎಲ್ಲ ಇರುತ್ತೆ ರಾತ್ರಿ ಕತ್ತಲೆ, ಆದರೆ ನಾನು ಅಲ್ಲೇ ಇರ್ತೀನಿ, ಗಂಡನ ಇವ್ನು ಕುಡ್ಕೊಂಡ್ಬಂದು ಬರೀ ಬಡಿತಾನಲ್ಲ, ಅವ್ನು ಏನೇನು ಮಾತಾಡ್ತಾನೋ ಯಾವ್ಯಾವ ರೀತಿ ವರ್ತಿಸ್ತಾನೋ ನನಗೆ ಗೊತ್ತಿಲ್ಲ, ಆ ಕಾಟಕ್ಕಿಂತ ಹಾವು ಚೇಳು ಕಚ್ಚಿ ಸತ್ತೋದ್ರೂ ಒಳ್ಳೇದು, ನಾನು ಗುಡ್ಡದಲ್ಲೇ ಇರ್ತೀನಿ ಅಂತೇಳಿ ಹೇಳುವಂಥ ಹೆಣ್ಮಕ್ಳು. ಕುಡುಕನ ಮಕ್ಕಳು ಶಾಲೆಗೆ ಹೋಗೋದಿಲ್ಲ, ಕುಡುಕನ ಹೆಂಡತಿ ಮದುವೆ ಮನೆಗೆ ಹೋಗೋದಿಲ್ಲ, ಕುಡುಕನ ಮಕ್ಕಳು ಅಪ್ಪ ಬರ್ತಾನೆ ಅಂತ ಇಷ್ಟೊತ್ತಿಗೆ ಬರ್ತಾನೆ ಗೊತ್ತಾದರೆ ಮುಸ್ಕಾಕೊಂಡು ಮಲ್ಕೋತಾರೆ, ಅವ್ರು ನಿದ್ದೆ ಬಂದಿರೋದಿಲ್ಲ, ಅಪ್ಪನ ನೋಡೋದಕ್ಕೆ ಇಷ್ಟಪಡೋದಿಲ್ಲ, ಯಾವ ರೀತಿ ಬರ್ತಾನೆ ಆಗಿದೆ. ಇದು ನಮ್ಮ ದೇಶದಲ್ಲಿ ಇವತ್ತು ಕಾಡ್ತಾ ಇರತಕ್ಕಂಥ ಬಹಳ ದೊಡ್ಡ ಸಮಸ್ಯೆ. ಇದಕ್ಕೆ ಬಹಳ ದೊಡ್ಡ ಪರಿಣಾಮಕಾರಿ ಉತ್ತರವನ್ನು ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಆದರೆ ವ್ಯಸನಿಗಳ ಬಗ್ಗೆ ಬರೆಯುವಂಥ ನಮ್ಮ ಲೇಖನಗಳಲ್ಲಿ ಅವರ ವ್ಯಸನದ ನೋವಿನ ಬಗ್ಗೆ ಬರೆಯೋದೇ ಇಲ್ಲ. ಸಭೆಗಳಲ್ಲಿ ನಾವು ಅವರ ಅನುಭವ ಹಂಚಿಕೆ ಸಮಯದಲ್ಲಿ ಎಲ್ಲ ಸಭಿಕರು ಕಣ್ಣೀರು ಹಾಕ್ತಾರೆ. ಆ ಹೆಣ್ಣುಮಗಳು.